ಎಲ್ಲವೋ ಕಪಿ, ಹ್ಮ್ ಎಲ್ಲವೋ ಕಪಿ, ಯಾರು ನೀನು? ಎಲ್ಲಿಂದ ಬಂದೆ? ಏಕೆ ಬಂದೆ? ನನ್ನ ಅರಮನೆಯನ್ನು ಅಕ್ರಮವಾಗಿ ಪ್ರವೇಶಿಸಿ ನನ್ನ ಕಾವಲುಗಾರರನ್ನು ಏಕೆ ಬಡಿಯುತ್ತಿರುವೆ?
<laughs> ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ನೀನೇ ಈ ಪಾತಾಳ ಲೋಕದ ಪ್ರಭು ಇರಬೇಕೆನ್ನಿಸುತ್ತಿದೆ.
ಹೌದು, ನಾನೇ ಈ ಪಾತಾಳ ಲೋಕದ ಅಧಿಪತಿ ಅಹಿರಾವಣ. ಏಕೆ ನನ್ನ ಕೈಯಲ್ಲಿ ಸಾಯಲು ಬಂದೆಯಾ?
ಇಲ್ಲ ಐರಾವಣ, ನಾನು ನಿನ್ನಿಂದ ಸಾಯಲು ಬರಲಿಲ್ಲ, ನಿನ್ನನ್ನು ಸಾಯಿಸಲು ಬಂದಿರುವೆ.
ಅಯ್ಯೋ ಮೂರ್ಖ ಕಪಿ, ನೀನು ನೀನು ನನ್ನನ್ನು ಸಾಯಿಸುವೆಯಾ? ಪಾಪ, ಈ ಐರಾವಣನ ಪರಾಕ್ರಮವೇನೆಂಬುದು ನಿನಗಿನ್ನೂ ಗೊತ್ತಿಲ್ಲವೆಂದು ಕಾಣಿಸುತ್ತದೆ.
ಗೊತ್ತಿಲ್ಲದೆ ಏನು ಐರಾವಣ, ವಿಭೀಷಣನ ವೇಷ ತೊಟ್ಟು ಕಳ್ಳನಂತೆ ನನ್ನ ಸ್ವಾಮಿಯ ಬಿಡಾರವನ್ನು ಪ್ರವೇಶಿಸಿದ ಮಹಾಪರಾಕ್ರಮಿಯಲ್ಲವೇ? ನಿದ್ರಿಸುತ್ತಿರುವ ರಾಮ lakshmana ರನ್ನು ಕದ್ದು ತಂದ ಮಹಾವೀರನಲ್ಲವೇ ನೀನು?
ಎಲ್ಲವೋ ಕಪಿ, ಮಾತಿನ ಮೇಲೆ ಎಚ್ಚರವಿರಲಿ. ನೀನೇಯೋ ರಾಮನ ಭಕ್ತ ಹನುಮಂತ.
<laughs> ಹೌದು, ನಾನೇ ಹನುಮಂತ, ರಾಮ ಭಕ್ತ, ರಾಮ ಭಂಟ, ರಾಮ ಪೀಡಕರಿಗೆ ಶತ್ರು.
ಎಲ್ಲವೋ ವಾನರ, ನನ್ನ ಅಪ್ಪಣೆ ಇಲ್ಲದೆ ನನ್ನ ಲೋಕಕ್ಕೆ ಬಂದದ್ದು ಅಪರಾಧ. ನನ್ನ ಕಾವಲುಗಾರನನ್ನು ಬಡಿದದ್ದು ಒಂದು ಅಪರಾಧ. ಈ ಅಪರಾಧಕ್ಕೆ ನಿನ್ನನ್ನು ವಧಿಸುವುದೇ ತಕ್ಕ ಶಿಕ್ಷೆ. ಸಾಧ್ಯವಾದರೆ ನಿನ್ನನ್ನು ನೀನು ರಕ್ಷಿಸಿಕೋ. ಹ್ಮ್, ಸಿದ್ಧನಾಗು.
ನಿಲ್ಲು ಸೋದರ, ಬೇಡ ಸೋದರ, ಬೇಡ, ದಯಮಾಡಿ ಶಾಂತನಾಗು. ಈ ಹನುಮಂತನೊಂದಿಗೆ ಯುದ್ಧ ಮಾಡಬೇಡ. ಇವನು ಮಹಾಬಲಶಾಲಿ. ಇವನನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ. ಅನ್ಯಾಯವಾಗಿ ಇವನಿಂದ ಸಂಹಾರನಾಗಬೇಡ.
ಆ? ನೀನೇನು ನನ್ನ ಸಹೋದರಿಯೋ ಅಥವಾ ಶತ್ರುವೋ? ನನ್ನೆದುರೇ ನನ್ನ ವೈರಿಯನ್ನು ಪ್ರಶಂಸೆ ಮಾಡಲು ನಿನಗೆ ನಾಚಿಕೆಯಾಗುವುದಿಲ್ಲವೇ?
ಇದು ವಾಸ್ತವ ಸಹೋದರ. ಇವನ ಪರಾಕ್ರಮವನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಇವನಿಂದ ನೀನು ಹತನಾಗಬೇಡ. ರಾಮ lakshmana ರನ್ನು ಇವನಿಗೆ ಒಪ್ಪಿಸಿ ಶರಣಾಗತನಾಗು.
ಏ ದುರುದುಂಬೆ, ನನ್ನ ಜೀವ ಉಳಿಸುವ ನೆಪದಲ್ಲಿ ನಾಳೆ ನಿನ್ನ ಪುತ್ರನ ಜೀವ ಉಳಿಯುವುದೆಂದು ತಿಳಿದುಕೊಂಡೆಯ? ಅದೆಂದಿಗೂ ಸಾಧ್ಯವಿಲ್ಲ. ಈ ಅಹಿರಾವಣನು ಯಾರನ್ನೂ ಉಳಿಸುವುದಿಲ್ಲ. ಮೊದಲು ಈ ವಾನರ, ಆ ನಂತರ ಆ ರಾಮ lakshmana ರು, ಕೊನೆಗೆ ನಿನ್ನ ಪುತ್ರ, ಎಲ್ಲರನ್ನೂ ಸಂಹರಿಸುತ್ತೇನೆ.
ಬೇಡ ಸಹೋದರ, ದಯಮಾಡಿ ನನ್ನ ಮಾತನ್ನು ಕೇಳು.
ಆ? ಏ ಕಪಿ, ಸಾಯಲು ಸಿದ್ಧನಾಗು.
ಬಾ, ನಾನು ನಿನ್ನನ್ನು ಸಂಹರಿಸಲು ಸಿದ್ಧನಿದ್ದೇನೆ. ಹ್ಮ್.
Yeah!